Of the institution.
Medical
ಯಾರು ಹೆಡ್? ಎಲ್ಲೋಗಿದ್ದಾರೆ ಅವರಿಲ್ಲ. ಅಟೆಂಡೆನ್ಸ್ ಲಿಸ್ಟು ಪಡಿಬೇಡಿ ಬನ್ನಿ.
BS.
ಇದು ನಮ್ಮ ಬೋರ್ಡೆಲ್ಲ ಇರಲ್ವಲ್ಲ. ಎಷ್ಟು ಜನ ಇದ್ದಾರೆ? Who is in charge of the hospital?
District surgeon.
ಯಾರು?
ಏ, ಎಲ್ಲಿಗೆ ಹೋಗ್ತೀರಾ?
ಏನಿದೆ?
ಸರಿ.
ಇವತ್ತು ಡೇಟ್ ಶೀಟ್ ಬನ್ನಿ.
ಹೌದು, ಇಲ್ಲಿಂದ ಸರ್ ನಾವು ಇನ್ಫಾರ್ಮ್ ಮಾಡ್ತೀವಿ ಡಿಸ್ಟ್ರಿಕ್ಟ್ ಸರ್ಜನ್.
ಇವತ್ತು ಬಂದೇ ಇಲ್ಲ ಅವರು. This is 29th ಅಲ್ಲ?
ಹೌದು ಸರ್.
ಬಂದಿಲ್ಲ. ಮಮತಾ ಆಬ್ಜೆಂಟ್. ಖಾಲಿ. ಅರವಿಂದ.
ENT doctor sir.
ಅವರೊಬ್ರು ಬಂದಿದ್ದಾರೆ.
ಬೆಳಗ್ಗೆ OPD ಇದೆ.
ಡಾಕ್ಟರ್ ಪುಷ್ಪಲತಾ ಇಲ್ಲ.
ನಮ್ಮ
ರಜೆ.
ಆಫೀಸ್ ಕೇಳಿದ್ದೀನಿ ಸರ್, ಕೇಳಿದ್ದೀನಿ.
ಇಬ್ಬರು ಬಂದಿದ್ದಾರೆ. ಚೇತನ್ ಇವತ್ತು ಇವರು ಬಂದಿಲ್ಲ. ಸರ್ಜರಿ ತಜ್ಞರು ನೈಟ್ ಅಂತ ಪ್ಲಾಸ್ಟಿಕ್ ಮಾಡ್ತಾರೆ, ಪ್ಲಾಸ್ಟಿಕ್ ಅಂತ ಮಾಡ್ತಾರೆ ರೀ.
ಇಲ್ಲ ಇಲ್ಲ sir.
ಆನಂದ ಮೂರ್ತಿ ಇಲ್ಲ. ಆರೋಗ್ಯ ಪ್ರಸೂತಿ ತಜ್ಞರು ಇಲ್ಲ. ನಾಗವೇಣಿ ಇದ್ದಾರೆ. ಏನು PDO ಅಂದ್ರೆ ಏನು?
Post duty officer night ಮಾಡಿರ್ತಾರೆ
ಹಾಂ, ಶಾಂತ. These people ನಿಮ್ಗೆ ಯಾಕೆ ಕೊಡೋದಿಲ್ಲ? ಬೆಂಗಳೂರಿಗೆ ಯಾಕೆ ಬರ್ತಾರೆ? ಬಿಸ್ನೆಸ್ ಮಾಡ್ಕೊಳಕ? In name of government hospital. ಅಲ್ಲ ರೀ, ಅದು ನೋಡ್ರಿ, ಇದೆಲ್ಲ ಬರೋದು ಯಾರು? ಶಿಫ್ಟಿಂಗ್ ಬರೋದು. ಶಿಫ್ಟಿಂಗ್ ಬಂದಾಗ ನಾವು ನೋಡ್ಕೋಬೇಕು ಅಂತ ಇಲ್ಲ. ನೀವು ಬರಬೇಡಿ ಸರ್, ಕರ್ಮ ಏನೋ ಮಾಡ್ಕೊಂಡು. ಗೌರ್ಮೆಂಟ್ ಆಸ್ಪತ್ರೆ ನಾವು ತೆಗೆದುಬಿಟ್ಟು ಅವ್ರನ್ನ ದನಗಳ ಥರ ನೋಡೋದ್ರಲ್ಲಿ ಅರ್ಥ ಇಲ್ಲ. ಮಾನವೀಯತೆ ಇಲ್ಲ ನಮಗೆ ಅಷ್ಟೇ.
ಹಾಕವ್ರೆ, ಈ ಕಡೆ ಮಿಷನಲ್ಲಿ ಹಾಕಿದ್ದಾರೆ, ಬಲಗಲ್ ಹಾಕಿದ್ದಾರೆ.
ಹಾಂ,
ಅದಿನ್ನೂ ಕೂಡು ಬಂದಿಲ್ಲ. ಈ ಕೈ ಎತ್ತಕ್ಕಾಗಲ್ಲ, ನೋವು ನೋವು ಅಂತಾರೆ ಪೇಷಂಟು. ಇವರು ಡಾಕ್ಟ್ರು ಬಂದು ನಮ್ಗೆ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್. ಡಿಸ್ಚಾರ್ಜ್ ಆಗಿ ಡಿಸ್ಚಾರ್ಜ್ ಆಗು, ಹೋಗು ಮನೆಗೆ ಡಾಕ್ಟ್ರು.
ಯಾರು? ಯಾವ ಡಾಕ್ಟರ್? ಯಾವ ಡಾಕ್ಟ್ರು?
ಮತ್ತು ಮಂಜುನಾಥ್ ಸಾರು,
ಹಾಂ,
ಇವರು.
ಇವ್ರದ್ದು ಸಂತೋಷ್ ಡಾಕ್ಟ್ರು ಯಾರು ಅಂತ ಹೇಳಿ.
ಅವ್ರಿಗೂ ಕರೆಸಿ, ಎಲ್ಲಿದ್ದಾರೆ ಕರೆಸಿಮ್ಮ.
ದಿನಾಲೂ ಟಾರ್ಚರ್.
ಹಾಂ, ನೀವು ಪೇಷಂಟ್ ಅಲ್ವಾ?
ನಾನೇನು ಮಾಡೋದು, ಪೇಷಂಟ್ಗಳು ಬಂದರೆ ಬೆಡ್ಡನ್ನು ತರೋದು, ನೀನು ಹೋಗಿ ಮನೆಗೆ ಅಂತ ಹೇಳಿ ಟಾರ್ಚರ್ ಕೊಡ್ತಾ ಇದ್ದಾರೆ ಸರ್ ಪೇಷಂಟ್.
ಹಾಂ, ಎಲ್ಲಿ ಕಳಿಸ್ರಿ ಅವ್ರನ್ನ.
ಯಾವ ವಾರ್ಡಲ್ಲಿ?
ಇದೆ.
ಇದ್ರೆ ಹೋಗ್ಬೋದು, ಆಚೆ ಆದ್ರೆ ಕಳಿಸ್ತೀರಿ? ಅವ್ರ ಸ್ವಂತ ಮನೆನ? ವೇದಿ ಡಾಕ್ಟರ್ ಇಂಥವ್ರನ್ನ ಹೆಂಗೆ ನೀವು ಡಿಸ್ಚಾರ್ಜ್ ಮಾಡಿ ಅಂತ ಹೇಳ್ತೀರಾ ಮೇಡಮ್?
ಅದೇ ಸರ್ ನಾನು ಕೇಳ್ತಾ ಇರೋದು.
Call please doctor.
Yes sir, inform ಮಾಡಿ.
5 ಡೇಸ್ ಆಗಿದೆ.
Unless you declare ಅವ್ರಿಗೆಲ್ಲ ವಾಸಿ ಆಗಿದೆ, ಇಲ್ಲಿ ಬೇಕಾಗಿಲ್ಲ ಅಂತ ಹೇಳಿ ಬರೀಬೇಕು. ನೀವು ಹೆಂಗೆ ಪ್ರೆಷರ್ ಮಾಡಿ ಕಳಿಸ್ತೀರಿ? ಕೈ ಕಾಲು ಎರಡು ಕಟ್ಟಾಗಿದ್ರೆ ಓಕೆ, ಬೆಡ್ಗಳಿಲ್ಲ ಅಂತ ಹೇಳಿದ್ರೆ ಅರ್ಥ ಏನು?
Sir.
Let him call. Where is he?
Hello
Is out of country?
hello hello,
ಎಲ್ಲಿದ್ದಾರೆ ಅವರು?
ಮಂಗಲ್ ಡಾಕ್ಟ್ರ್ ಅವರಾ?
ಎಲ್ಲಿದ್ದಾರೆ ಅಂತ ಹೇಳಿ ಅವರು.
ಎಲ್ಲಿದ್ದೀರಾ? ನಾನು ಲೋಕಾಯುಕ್ತ ಇನ್ಸ್ಪೆಕ್ಟರ್ ಮಾತಾಡ್ತೀನಿ. ಎಲ್ಲಿದ್ದೀರಾ? ಮನೇಲಿದ್ದೀರಾ? ಹಾಸ್ಪಿಟಲ್ ಹತ್ರ. ಎಲ್ಲಿ ಮನೆ? ಪೇಷಂಟ್ ನೋಡ್ಬೇಕಾಗಿತ್ತು, ಬನ್ನಿ ಬೇಗ. ಎಲ್ಲಿದ್ದೀರಾ? ನಿಮ್ಮ ಟೈಮ್ ಬರ್ತೀರಾ? ನಿಮ್ಮ ಕೋಲಾರ ಎಷ್ಟು ಟೈಮಿಂಗು?
ಬರೋಕ್ಕಾಗಲ್ಲ, ಬರ್ಕೊಂಡು ಹೋಗ್ತೀನಿ. ಲೋಕಾಯುಕ್ತ ಬಂದಿದ್ದಾರೆ, ಬರೋಕ್ಕಾಗಲ್ಲ ಅಂದ್ರೆ ಹಂಗೆ ಬರ್ಕೊಂತೀನಿ ನಾನು, ರೆಕಾರ್ಡ್ ಮಾಡ್ಕೊಂಡ್ರೆ ಅದನ್ನು. ದಿಮಾಕ್ ಮಾಡಿ ಬರಲ್ಲ ಅಂತ ಅವರು.
ಆಯ್ತು,
ಏ ಕಟ್ ಮಾಡಿದ್ದಾರೆ, ತಗೊಂಡೋಗ್ಬಿಡಿ ಅಂದ್ರೆ ಎಲ್ಲಿ ಹೋಗ್ಬೇಕು ಅವನು? ಎಲ್ಲಿ ಕಳ್ಸೋಕ್ಕಾಗತ್ತೆ ಅವರು? ಅವ್ರಿಗೆ ಹೇಳಿ, ಅವ್ರು ಇದು ಅವ್ರ ಸ್ವಂತ ಆಸ್ಪತ್ರೆ ಅಲ್ಲಲ್ಲ, ಪ್ರೈವೇಟ್ ಅಲ್ಲ. ಇವಾಗ ಪ್ರೈವೇಟ್ ಹಾಸ್ಪಿಟಲ್ ಕಳ್ಸಂಗಿಲ್ಲ ಒಂಥರ ಅಡ್ಮಿಟ್ ಮಾಡಿದ್ಮೇಲೆ ಪೇಷಂಟ್ ವಾಸಿ ಆಗೋವರೆಗೂ. ಗೌರ್ಮೆಂಟ್ ಹಾಸ್ಪಿಟ್ಲು ಬೆಡ್ಗಳಿದೆ, how can you insist? ಅವ್ನು ಸೀರಿಯಸ್ ಪೇಷಂಟು, ಒಂದು ಆ ಥರ ಅವಕಾಶ ಮಾಡಬೇಕು. ಅವ್ರಿಗೆ ಹೇಳಿ, ಆ ಥರ ದಿಮಾಕಿದ್ರೆ let him resign practice. ದಿಮಾಕ್ ಇರಂಗಿಲ್ಲ ಗೌರ್ಮೆಂಟ್ ಡಾಕ್ಟರ್ಸ್ಗೆ. ನಿಮಗೆ ಮಾನವೀಯತೆ ಬೇಕು, ಮನುಷ್ಯತ್ವ ಬೇಕು, ಮಮಕಾರ ಬೇಕು, ತಾಯಿ ಹೃದಯ ಬೇಕು. ಇಷ್ಟು ಆಚೆ ಹೋಗೋಕ್ಕಾಗಲ್ಲ.
ಚಿಕಿತ್ಸೆ ಇಲ್ಲ, ಇನ್ನೂ ಬಂದಿಲ್ಲ ಸರ್ ಅವರು.
ಇಲ್ಲ ರೀ, ಸೀರಿಯಸ್ ಇದ್ದಾನೆ, ಎರಡು ಕಡೆ ಕಟ್ ಮಾಡಿದ್ದಾರೆ.
ಅವ್ರನ್ನ ಹೋಗಿ ಅಂತ ಹೇಳಿದ್ರು.
307 ಬೆಡ್ ಎಲ್ಲ ಹೋಗೋದು ಗಲಾಟೆ ಮಾಡ್ತಾರಂತೆ. ಅವ್ರು ನಮ್ಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಇದು ಮಾಡ್ಕೊಂಬನ್ನಿ, ಫೋಟೋ ಹೊಡ್ಕೊಂಬಂದು ಸ್ವಲ್ಪ
ಹೇಳ್ತಾರೆ ಕೇಳು.
ಹಾಕೋ. ಇವಾಗ ತೋರಿಸ್ತೀನಿ ನಾನು ನಿನ್ಗೆ ಯಾಕೆ ಅಂತ.
ಆಮೇಲೆ ಸೊಳ್ಳೆ ಬಂದು ಕಚ್ತವೆ ತಿರ್ಗಾ.
ಇವಾಗ ಹಿಂಗೆ ಹಾಕೊಂಡಿದ್ಯಲ್ಲ ನೀನು, ಇವಾಗ ಇಲ್ಲಿ ಕಚ್ಚಲ್ವಾ ಸೊಳ್ಳೆ?
ಕಳ್ಸುತ್ತೆ.
ಇನ್ನೆಂತ ಮಾಡ್ಬೇಕು ನೀವು? ಬೇರೆಯವ್ರ ಮಕ್ಕಳು ನಿಮ್ಮ ಮಕ್ಕಳು ಅಲ್ವಲ್ಲ? ನಿಮ್ಮ ಮಕ್ಕಳು ಎಲ್ಲ ತಾನಿಲ್ಲ? ಹಾಂ, ಅವ್ರು ನಿಮ್ಮ ಮಕ್ಕಳು ಎಲ್ಲಿ ಹೋಗ್ತಾ ಇದ್ದಾರೆ?
ಇಲ್ಲ ಸರ್, ಇಲ್ಲ.
ಅಲ್ಲಿ ಎಲ್ಲಿ ಹೋಗ್ತಾ ಇದ್ದಾರೆ ನಿಮ್ಮ ಮಕ್ಕಳನ್ನ? ಬೆಂಗಳೂರು ಹೋಗ್ತಾ ಇದ್ದಾರೆ. ಇಲ್ಲಿ ಮಕ್ಕಳು ಅನಾಥ ಮಕ್ಕಳನ್ನ ನಮ್ಮಲ್ಲಿ ಹಾಸ್ಟೆಲ್ ಇದ್ದಾರೆ. ಕಚ್ಚಲ್ವಾ? ಇದು ಚೆನ್ನಾಗಿ ಕಚ್ತವೆ.
2.5.
ಒಂದೊಂದು ನಾನು ಹೊಡ್ಕೊಂಡಿದ್ದೀನಿ.
ನಮಗ್ ಗೊತ್ತಿಲ್ಲ, ಡಬ್ಬಲ್ ಕಾಟ್ ಮಾಡಿಸಿ ನೀಟಾಗಿ ರೆಡಿ ಮಾಡಿ ಮಕ್ಕಳಿಗೆ ನೀವು.
ಹಾಂ, ಸರಿ.
ನಾನು ಮತ್ತೆ ಬರ್ತೀನಿ. ಏನ್ರಿ ನೀವೇನು ಮನುಷ್ಯತ್ವ ಇದೆಯಲ್ಲ, ನಿಮ್ಗೆಲ್ಲ ಉಳ್ಸ್ಕೊತಾರೆ.
ಡಬಲ್
ಅಲ್ಲಪ್ಪ, ಕರ್ನಾಟಕ ಸ್ಟೇಟ್ನಾಗ ಈ ಸದ್ಯಕ್ಕೆ ಏನಿದೆ ಹೇಳು? ಡೆಂಗಿ ಇದೆ.
ಬಂದಿದೆ.
ಹಾಂ, ಮತ್ತೆ
ಹೋದ್ರೆ ಯಾರು ಬೇರೆ ಮಾಡ್ಕೊಂಡು ನಿಮ್ಗೇನಾಗಬೇಕು
ಮಕ್ಕಳಿಗೆ ಒಂದ್ಸರಿ ಆರೋಗ್ಯ ಕೆಟ್ಟೋದ್ರೆ ಇದಾಗುತ್ತೆ.
ಇದು?